ಎಲ್ರಿಗೂ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ, ನೀವು ನೋಡ್ಬೋದು, ಟೊಮೊಟೊ ಇದೆ, ಆಮೇಲೆ ಎಣ್ಣೆ ಇದೆ, ಆಮೇಲೆ ಅಕ್ಕಿ ಇದೆ, ಆಮೇಲೆ ವಟಾಣಿ ಇದೆ, ಅದಾದಮೇಲೆ ಕರಿಬೇವು, ಮೆಣಸಿನ್ಕಾಯಿ, ಅದಾದಮೇಲೆ ಚಕ್ಕೆ ಇದೆ, ಆಮೇಲೆ ನಿಂಬು ಇದೆ, ಆಮೇಲೆ ಉಪ್ಪು ಕೂಡ ಇದೆ, ಈರುಳ್ಳಿ ಕೂಡ ಇದೆ. ಹಾಗಾದರೆ ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ಬೋದು? ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ಅಡುಗೆ ಅಂದರೆ ಬೆಳಗ್ಗೆ ಮಾಡುವಂಥ ಒಂದು ಟಿಫನ್, ಅಂದರೆ ಟೊಮೊಟೊ ಬಾತ್ ಮಾಡ್ತಿರೋದು. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಾವು ಮಾಡುವಂಥ ವಿಡಿಯೋ ಆ ಒಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವೀಡಿಯೋಗಳು ನೀವು ನೋಡ್ಬೋದು. ಹಾಗಾದರೆ ಸ್ನೇಹಿತರೆ, ಇವಾಗ ನಮ್ಮ ವೈಫ್ ಅವರು ಅಂದರೆ ಈರುಳ್ಳಿ ಕಟ್ ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಟೊಮೊಟೊ ಬಾತ್ ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಅಂತ ನಿಮಗೆ ನಾನು ಆಲ್ರೆಡಿ ಮುಂಚೆನೇ ಹೇಳ್ತಾ ಇದ್ದೆ. ಅಂದರೆ ಪ್ರತಿಯೊಂದು ಐಟಮ್ ಕೂಡ ನೀವು ವಿಡಿಯೋದಲ್ಲಿ ನೋಡ್ಬೋದು. ಇವಾಗ ಈರುಳ್ಳಿ ಕೂಡ ಕಟ್ ಮಾಡಿದ್ದಾರೆ. ಇನ್ನು ಈರುಳ್ಳಿ ಕಟ್ಟಾದಮೇಲೆ ನೋಡೋಣ ಮುಂದೆ, ಅಂದರೆ ಯಾವುದೊಂದು ಅಂದರೆ ಟೊಮೊಟೊ ಕಟ್ ಮಾಡ್ಬೋದು ಅನಿಸುತ್ತೆ. ಹಾಂ ಸ್ನೇಹಿತರೆ, ನೋಡ್ತಾ ಇದ್ರಲ್ವಾ, ನಾವು ಒಂದು ಈರುಳ್ಳಿ ಮಾತ್ರ ತೊಗೊಂಡಿದ್ವಿ, ಒಂದು ಎರಡು ಟೊಮೊಟೊ ತೊಗೊಂಡಿದ್ವಿ. ನೀವು ಕೂಡ ಎರಡು ಬೇಕಾದ್ರೂ ತಗೋಬೋದು ಅಥವಾ ಮೂರು ಬೇಕಾದ್ರೂ ತಗೋಬೋದು. ಕೆಲವರು ಅಂದರೆ ಟೊಮೊಟೊ ಬಾತ್ ಮಾಡೋದಕ್ಕೆ ಕೆಲವರು ಜಾಸ್ತಿ ಅಂದರೆ ಪದಾರ್ಥಗಳು ತೊಗೊಳ್ತಾರೆ. ಸೊ ನಾವು ಜಾಸ್ತಿ ಏನು ತೊಗೊಂಡಿಲ್ಲ, ನಾವು ಇರೋದು ಮೂರು ಜನ ಅಲ್ವಾ, ಸೊ ಹಂಗಾಗಿ ನಾವು ಎರಡು ಮಾತ್ರ ತೊಗೊಂಡಿದ್ವಿ. ನಿಮಗೆ ಕಾಣಿಸ್ತಿರ್ಬೋದು ವಿಡಿಯೋದಲ್ಲಿ ಸ್ನೇಹಿತರೆ. ಹಾಗೆ ನಿಮಗೆ ಇನ್ನೊಂದು ನಾನು ಒಂದು ಒಂದೇ ಒಂದು ಸೊಲ್ಯೂಷನು ಸೊಲ್ಯೂಷನ್ ಅನ್ನೋಕ್ಕಿಂತ ಪ್ರತಿಯೊಬ್ಬರು ಕೂಡ ಯಾರು ಬೇಕಾದರೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದು. ಇದು ನಮ್ಮದು ಒಂದು ಪ್ರಯತ್ನ. ಯಾಕಂದರೆ ನಾವು ಆಲ್ರೆಡಿ ಮುಂಚೆಯಿಂದ ಮಾಡ್ತಾಯಿದ್ವಿ, ಅಂದರೆ ಒಂದು ಸ್ವಲ್ಪ ಗ್ಯಾಪ್ ಕೊಡ್ತಾಯಿದ್ವಿ ಜಾಸ್ತಿ. ಹಾಗೆ ಸ್ನೇಹಿತರೆ, ನೋಡ್ತಾಯಿದ್ರಲ್ವ, ಇವಾಗ ಅಂದರೆ ಟೊಮೊಟೊ ಕಟ್ ಮಾಡಿದ್ದಾರೆ. ಸಾರಿ, ನಿಮಗೆ ನಾನು ಏನು ಹೇಳ್ತಾ ಇದ್ದೆ ಸ್ನೇಹಿತರೆ, ಇನ್ನೊಂದು ಏನು ಅಂತಂದರೆ ಯಾರು ಬೇಕಾದರೂ ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದು. ಅದೇನು ದೊಡ್ಡ ಕೆಲಸನೇಲ್ಲ. ಪ್ರತಿಯೊಬ್ಬರು ಕೂಡ ಅಂದರೆ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಚಾನಲ್ ಹೆಂಗೆ ಓಪನ್ ಮಾಡಬೇಕು, ಅದಕ್ಕೆ ಜಿಮೇಲ್ ಹೆಂಗೆ ಓಪನ್ ಮಾಡಬೇಕು, ಆಮೇಲೆ ಎಡಿಟ್ ಹೆಂಗೆ ಮಾಡಬೇಕು, ಪ್ರತಿಯೊಬ್ಬರು ಕೂಡ ಒಂದೊಂದು ಒಂದೊಂದು ಅಂದರೆ ಯೂಟ್ಯೂಬಲ್ಲಿ ಮಾಹಿತಿಗಳು ಕೂಡ ಕೊಡ್ತಾಯಿದ್ದಾರೆ. ಅವರು ಕೊಟ್ಟಂಥ ಮಾಹಿತಿಗಳೆಲ್ಲ ಏನೇನೆಲ್ಲ ಏನೆಲ್ಲ ಮಾಹಿತಿಗಳಿದ್ದಾವೆ ಅವಕ್ಕನ್ನೆಲ್ಲ ನೀವು ಅಂದರೆ ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡ್ಮೇಲೆ ಒಂದೊಂದು ಹಂತವಾಗಿ ಹಂತದ ಹಂತವಾಗಿ ನೀವು ವೀಡಿಯೋಗಳನ್ನ ಫಸ್ಟ್ ನೀವು ಏನು ಮಾಡಬೇಕಾಗಿಲ್ಲ ಯೂಟ್ಯೂಬ್ಗೆ. ಮ ನೀವು ಅಂದರೆ ಫಸ್ಟು ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯೂಟ್ಯೂಬ್ ಚಾನಲ್ ಹೆಂಗೆ ಓಪನ್ ಮಾಡೋ ವೀಡಿಯೋ ಆಲ್ರೆಡಿ ಪ್ರತಿಯೊಂದು ವೀಡಿಯೋಗಳಿದ್ದಾವೆ. ಯೂಟ್ಯೂಬ್ ಚಾನಲ್ ಓಪನ್ ಆದಮೇಲೆ ನೀವು ಯಾವುದ್ರ ಬಗ್ಗೆ ತಲೆ ಕೆಡ್ಸೋಕೆ ಹೋಗಬೇಡಿ. ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ಖಾಲಿ ನೀವು ವೀಡಿಯೋ ಮಾತ್ರ ಮಾಡಿ. ಜಾಸ್ತಿ ಯಾವುದು ಹಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕು ಅಂತೇನಿಲ್ಲ. ನಿಮ್ಮ ಹತ್ರ ಯಾವ ಥರ ಯಾವುದೇ ಒಂದು ಮೊಬೈಲ್ ಇದೆ ಆ ಮೊಬೈಲಲ್ಲೇ ಮಾಡಿ, ಪರವಾಗಿಲ್ಲ ಹೋಗ್ತಾ. ಇಲ್ಲಿ ಬೇಕಾಗಿರೋದು ಕ್ವಾಲಿಟಿ ಅಲ್ಲ, ಇಲ್ಲಿ ಬೇಕಾಗಿರೋದು ಮೇನ್ ಟ್ಯಾಲೆಂಟು. ಸೊ ಯಾರ ಹತ್ರ ಏನೆಲ್ಲ ಟ್ಯಾಲೆಂಟ್ ಇದೆ ಅವರು ಅವರು ತಮ್ಮ ತಮ್ಮ ಟ್ಯಾಲೆಂಟನ್ನು ಈ ಒಂದು ವೀಡಿಯೋದ ಮೂಲಕ ಜನಕ್ಕೆ ತೋರಿಸ್ಬೋದು.
ಸ್ನೇಹಿತರೆ, ಇವಾಗ ನಾನು ನಿಮಗೆ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಹೊತ್ತು ಆದಮೇಲೆ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ನೋಡ್ತಿದ್ರಲ್ವ, ಎಣ್ಣೆ ಹಾಕಿದ್ದಾರೆ, ಆಮೇಲೆ ಬೆಳ್ಳುಳ್ಳಿ ಕೂಡ ಹಾಕಿದ್ದಾರೆ, ಆಮೇಲೆ ಎಲ್ಲನೂ ಮಿಕ್ಸ್ ಮಾಡ್ತವ್ರೆ. ಸ್ನೇಹಿತರೆ, ಇವಾಗ ಈರುಳ್ಳಿ ಹಾಕ್ತವ್ರೆ. ಅಂದರೆ ಎಣ್ಣೆ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಈ ಟೈಮಲ್ಲಿ ಈರುಳ್ಳಿ ಹಾಕಬೇಕು. ಅಂದರೆ ಒಂದು ಸ್ವಲ್ಪ ಅಂದರೆ ಈರುಳ್ಳಿ ಒಂದು ಸ್ವಲ್ಪ ಕೆಂಪು ಕಲರ್ ಬರಬೇಕು. ಕೆಂಪು ಕಲರ್ ಬಂದಾಗ ಮಾತ್ರ ಹಾಕಿ, ಸುಮ್ಮ ಸುಮ್ಮನೆ ಹಾಕೋಕೆ ಹೋಗಬೇಡಿ. ಹಾಗೆ ಸ್ನೇಹಿತರೆ, ಇದು ಮನೆಯಲ್ಲಿ ಅಂದರೆ ತುಂಬ ಈಜಿ ಈಸಿ ಆದಂಥ ಒಂದು ಕೆಲಸ. ಪ್ರತಿಯೊಬ್ಬರು ವೀಡಿಯೋ ಮಾಡಿ, ಯಾಕಂದರೆ ಯೂಟ್ಯೂಬ್ಲಿಂದ ಎಷ್ಟೋ ಜನ ಮುಂದೂ ಆಗಿದ್ದಾರೆ. ಕೆಲವರಿಗೆ ಅಂದರೆ ಯೂಟ್ಯೂಬ್ ಕೆಲವರಿಗೆ ಒಂದು ಉದ್ಯೋಗ ಅನ್ನೋದು ಕೊಟ್ಟಿದೆ. ಯೂಟ್ಯೂಬ್ ಯಾರಿಗೇನು ಲಾಸ್ ಮಾಡಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಉದ್ಯ ಯೂಟ್ಯೂಬ್ ಒಂದು ಅವಕಾಶ ಕೊಡ್ತಾಯಿದೆ. ಈ ಒಂದು ಅವಕಾಶನ ಯಾರೇ ಆಗಿರ್ಬೋದು, ಅಂದರೆ ನೀವು ಕೆಟ್ಟದಕ್ಕಾಗಿ ಯೂಟ್ಯೂಬ್ನ ಬಳಕೆ ಮಾಡಬೇಡಿ, ಒಂದು ಒಳ್ಳೆಯ ವಿಚಾರಕ್ಕಾಗಿ ನೀವು ಯೂಟ್ಯೂಬ್ನ ಯೂಸ್ ಮಾಡಿ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಲ್ವ, ಎಲ್ಲ ಐಟಮ್ ಕೂಡ ಹಾಕಿದ್ದಾರೆ. ಇವಾಗ ವಟಾಣಿ ಹಾಕ್ತಿದ್ದಾರೆ. ಸಾರಿ ಸ್ನೇಹಿತರೆ, ನಾನು ನಿಮಗೆ ಅಡುಗೆ ಬಗ್ಗೆ ಹೇಳಬೇಕು ಅಂದರೆ ನಮ್ಮದೇನಂತಂದರೆ ನಮ್ಮಿಂದ ಆದಷ್ಟು ಒಂದು ಸ್ವಲ್ಪ ಇನ್ನೊಬ್ಬರು ಕೂಡ ಬೆಳಿಬೇಕಂತ, ಮತ್ತೇನಿಲ್ಲ. ಯಾಕಂದರೆ ಯೂಟ್ಯೂಬ್ಲಿಂದ ಎಷ್ಟೋ ಜನ ಮುಂದಾಗಿದ್ದಾರೆ, ಎಷ್ಟೋ ಜನ ಅವ್ರ ಲೈಫಲ್ಲಿ ಬದಲಾಗಿ ಸಾರಿ ಚೇಂಜ್ ಆಗಿದೆ. ನೀವು ಕೂಡ ನಿಮ್ಮ ನಿಮ್ಮ ಲೈಫ್ಗಳನ್ನ ಚೇಂಜ್ ಮಾಡ್ಕೋಬೋದು. ಸೊ ಹಂಗಾಗಿ ಅಂದರೆ ಇದು ಎಲ್ಲ ಟೈಮ್ ಮಾಡ್ಬೇಕಂತಿಲ್ಲ, ಯಾವ ಒನ್ ಟೈಮ್ ಅಂದರೆ ದಿನಕ್ಕೆ ಒನ್ ಟೈಮ್ ಕೊಟ್ಟರೆ ಸಾಕು. ಜಾಸ್ತಿ ಹೊತ್ತು ಕೊಡಬೇಕಂತೇನಿಲ್ಲ ಯೂಟ್ಯೂಬ್ಗೆ. ದಿನಕ್ಕೆ ಒಂದು ಗಂಟೆ ಕೊಟ್ಟರೆ ನಿಮಗೆ ಅಂದರೆ ತಿಂಗಳಿಗೆ ಮೂವತ್ತು ಗಂಟೆ ಕೊಟ್ಟಂಗಾಗುತ್ತೆ. ಸೊ ಹಂಗಾಗಿ ಒಂದು ದಿನಕ್ಕೆ ಒಂದು ಗಂಟೆ ಕೊಡಿ ಅಥವಾ ಒಂದು ಅರ್ಧ ಗಂಟೆ ಕೊಡಿ, ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಕೊಡಿ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಒಂದು ದಾರಿ ಸಿಗುತ್ತೆ. ಹೌದು, ಯೂಟ್ಯೂಬಲ್ಲಿ ನಿಮಗೂ ಒಂದು ಏನೋ ಇದೆ ಅಂತ ನಿಮಗೂ ಕೂಡ ಅನಿಸುತ್ತೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಕೂಡ ವೀಡಿಯೋ ಮಾಡ್ಬೋದು. ಸೊ ನಾವು ಕೂಡ ಇದೊಂದು ಪ್ರಯತ್ನ ಮಾಡ್ತಾಯಿದ್ವಿ. ಇವಾಗ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಸ್ವಲ್ಪ ಅಂದರೆ ಖಾರ ಹಾಕ್ತಿದ್ದಾರೆ. ಆದರೆ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಯಾಕಂದರೆ ಹೆಚ್ಚಿಗೆ ಖಾರ ಹಾಕಿದ್ರೆ ಮನೆಯಲ್ಲಿ ಕೆಲವರು ಊಟ ಮಾಡೋರು ಇರ್ತಾರೆ, ಇನ್ನು ಕೆಲವರು ಊಟ ಮಾಡೋದಿಲ್ಲ. ಸೊ ಹಂಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿ. ಅತಿಯಾಗಿ ಯೂಸ್ ಮಾಡಿದ್ರೆ ಊಟ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಸ್ನೇಹಿತರೆ, ಇವಾಗ ನೋಡ್ತಾ ಇದ್ರಲ್ವ, ಇವಾಗ ಒಂದು ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದಾರೆ. ಅರಿಶಿಣ ಅಂದರೆ ಸ್ವಲ್ಪ ಹಾಕ್ಬೇಕಂತ ಹಾಕ್ಬೇಕು, ಜಾ ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ಅರಿಶಿಣ ಒಳ್ಳೆಯದು ಅಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಅರಿಶಿಣ ನಿಯಮಕ್ಕೋಸ್ಕರ ಹಾಕ್ತಾರೆ ಕೆಲವರು.
ಸ್ನೇಹಿತರೆ, ಇವಾಗ ಉಪ್ಪು ಹಾಕ್ತವ್ರೆ. ಅಂದರೆ ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಿ ಹಾಕ್ಕೊಳ್ಳಿ. ಯಾಕಂದರೆ ಹೆಚ್ಚಾದರೆ ಮತ್ತೆ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಅತಿ ಹಾಕೋಕ್ಕಿಂತ ಮುಂಚೆಯೇ ನೀವೊಂದು ಸ್ವಲ್ಪ ಸ್ನೇಹಿತರೆ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ಕೊಂಡ್ರೆ ನಿಮಗೆ ಬೆಸ್ಟು. ಸೊ ಹಂಗಾಗಿ ಇವಾಗ ಎಲ್ಲನೂ ಐಟಮ್ ಹಾಕಿದ್ದಾರೆ. ಇವಾಗೆಲ್ಲ ಮಿಕ್ಸ್ ಆಗ್ತಿದೆ. ಮಿಕ್ಸ್ ಆದಮೇಲೆ ನೋಡೋಣ ನೆಕ್ಸ್ಟ್ ಏನು ಮಾಡ್ತಾರಂತ. ನೆಕ್ಸ್ಟು ಒಂದು ಸ್ವಲ್ಪ ನೀರು ಬೇಕಾಗುತ್ತೆ. ನೀರು ಹಾಕ್ತಾರೆ ಮೇಡಮ್ ಅವರು. ನೋಡ್ತಾರಲ್ವಾ, ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗಿದೆ. ಇವಾಗ ಒಂದು ಸ್ವಲ್ಪ ಅಂದರೆ ನಿಂಬು ಹಾಕ್ತವ್ರೆ. ನಿಂಬು ಹಾಕ್ಬೇಕಂತೇನಿಲ್ಲ, ನಿಮ್ಮ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂತಂದ್ರಿಲ್ಲ. ಇವಾಗ ಸ್ನೇಹಿತರೆ ಎಲ್ಲ ನಿಂಬು ಹಾಕಿದ ಮೇಲೆ ಎಲ್ಲನೂ ಅಂದರೆ ಎಲ್ಲ ಎಲ್ಲನೂ ಪದಾರ್ಥ ಹೊಂದಿಕೊಳ್ಳಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಇವಾಗ ನೀರು ಹಾಕ್ತಾರೆ ಒಂದು ನಿಮಿಷ. ನಿಮ್ಗೆ ಆಲ್ರೆ ಆಗಲೇ ನಾನು ಹೇಳಿದೆ ಒಂದು ಸ್ವಲ್ಪ ನೀರು ಹಾಕ್ಬೇಕಾಗುತ್ತೆ. ಸ್ವಲ್ಪ ರೀ, ನಾ ಹೇಳೋದಕ್ಕೂ ಅವ್ರು ಮಾಡೋದಕ್ಕೂ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. ಇವಾಗ ನೋಡ್ತಾಯಿದ್ರಲ್ವಾ, ಅಂದರೆ ನಾನು ತೊಗೊಂಡಿರೋದು ಒಂದು ಗ್ಲಾಸು ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ಬೇಕಾಗುತ್ತೆ. ಇವಾಗ ನೋಡ್ತಾಯಿದ್ರಲ್ವ, ಎರಡು ಗ್ಲಾಸ್ ನೀರು ಹಾಕ್ತಿದ್ದಾರೆ. ಸ್ನೇಹಿತರೆ, ಇನ್ನೊಂದು ನಮ್ಮ ವೈಫವ್ರು ಕೆಲಸ ಮಾಡ್ತಿರ್ತಾರೆ. ನಮ್ಮ ವೈಫವ್ರು ಕೆಲಸ ಮಾಡೋ ಟೈಮಲ್ಲಿ ನಮ್ಮ ತಾಯಿಯವರು ಜಾಸ್ತಿ ಹೆಲ್ಪ್ ಮಾಡೋದು. ಸ್ನೇಹಿತರೆ, ಇವಾಗ ಎಲ್ಲನೂ ಐಟಮ್ ಅಂದರೆ ನೀರಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದಾರೆ. ಯಾಕಂದರೆ ಹಾಕಿರ್ತಕ್ಕಂಥ ಟೊಮೊಟೊ ಆಗಿರ್ಬೋದು ಅಥವಾ ಈರುಳ್ಳಿ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಪದಾರ್ಥ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋದ್ಮೇಲೆ ಈ ಥರ ನೀವು ಮುಚ್ಚಳ ಮುಚ್ಚಬೇಕು ಒಂದು ಸ್ವಲ್ಪ ಹೊತ್ತು. ಯಾಕಂದರೆ ಮುಚ್ಚಳ ಮುಚ್ಚಿದಾಗ ಮಾತ್ರ ಆ ಒಂದು ನೀರು ಕುದೀತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಚೆನ್ನಾಗಿ ಕುದಿಯುತ್ತೆ. ಈ ಥರ ಕುದಿಯೋ ಟೈಮಲ್ಲಿ ಸ್ನೇಹಿತರೆ ನೀವು ಅಕ್ಕಿ ಹಾಕ್ಬೇಕಾಗುತ್ತೆ. ಇವಾಗ ನಮ್ಮ ತಾಯಿಯವರು ಅಕ್ಕಿ ಹಾಕ್ತಿದ್ರೆ ಒಂದು ಸ್ವಲ್ಪ ನಮ್ಮ ವೈಫವ್ರಿಗೆ ಕೆಲ್ಸಕ್ಕೆ ಹೋಗೋ ಹೋಗೋಕ್ಕೆ ಟೈಮ್ ಆಗಿದೆ. ಸೊ ಹಂಗಾಗಿ ಇವಾಗ ಅವರೇ ಅವರೇ ಈ ಕೆಲಸ ಮಾಡ್ತವ್ರೆ. ಇವಾಗ ಎಲ್ಲ ಅಕ್ಕಿನೂ ಕೂಡ ಹಾಕಿ ಆಯ್ತು ನಮ್ಮ ತಾಯಿಯವರು. ಇವಾಗ ನೋಡೋಣ, ಇವಾಗ ಮಿಕ್ಸ್ ಮಾಡ್ತಾರೆ. ಸ್ನೇಹಿತರೆ ನೋಡ್ತಾ ಇದ್ರಲ್ವಾ, ಎಲ್ಲನೂ ಅಕ್ಕಿ ಜೊತೆ ಎಲ್ಲನೂ ಮಿಕ್ಸ್ ಆಗ್ತಿದೆ. ಒಂದು ಸ್ವಲ್ಪ ಹೊತ್ತು ಈ ಥರ ನೀವು ಮುಚ್ಚಳ ಮುಚ್ಚಬೇಕಾಗುತ್ತೆ. ಮುಚ್ಚಳ ಮುಚ್ಚಿದಾಗ ಮಾತ್ರ ಚೆನ್ನಾಗಿ ಇವಾಗ ನೋಡ್ತಾ ಇದ್ರಲ್ವಾ, ಈ ಥರ ಆಗುತ್ತೆ ರೈಸು. ನೋಡ್ತಾ ಇದ್ರಲ್ವಾ, ನಮ್ಮ ತಾಯಿಯವರ ಈ ಒಂದು ವಿಡಿಯೋದಲ್ಲಿ ಕಾಣ್ತಾ ಇದ್ದಾರೆ. ನಮ್ಮ ವೈಫವ್ರು ಕೆಲಸಕ್ಕೆ ಹೋದರು. ಸೊ ಹಂಗಾಗಿ ಲಾಸ್ಟಲ್ಲಿ ನಮ್ಮ ತಾಯಿಯವರು ಮಾತ್ರ ಒಂದು ಬಂದರು ವಿಡಿಯೋದಲ್ಲಿ. ಸ್ನೇಹಿತರೆ, ಹಾಗಾದರೆ ಯಾರೆಲ್ಲ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯೂಟ್ಯೂಬ್ ಚಾನಲಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ. ಸೊ ಹಾಗಾಗಿ ಇದ್ದಂಥ ಟೈಮ್ನ ಯಾರೇ ಆಗಿರ್ಬೋದು ವೇಸ್ಟ್ ಮಾಡಬೇಡಿ. ಮತ್ತೆ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್.